ಸುಡುಗಾಡಿನಲ್ಲಿ ಹೆಣ ಕಾಯುವ ಸತ್ಯ ಚಂದ ಹೇಳಿದ್ರೆ ಸುಡುಗಾಡು ಚಂದ. ಅರಮನೆಯಲ್ಲಿ ಹಣ ಕಾಯುವ ಸೈನಿಕರೆಂದರೆ ಅರಮನೆ ಚಂದ. ಗುಡಿಯಲ್ಲಿ ಪೂಜೆ ಮಾಡುವ ಪೂಜಾರಿ ಇದ್ದರೆ ಗುಡಿ ಚಂದ. ಈ ವಜ್ರಕಾಂತನ ಕೋಟೆ ಒಳಗೆ ಚಂದದ ಜನರಿದ್ದರೆ ಇನ್ನೂ ಚಂದ. ಅನ್ನ ಕೊಟ್ಟು ಚಿನ್ನ ಕೊಟ್ಟರು ಬೇಡ, ಕಣ್ಣು ಹಾಕುವರ ಸಂಘ. ಅನ್ನ ಕೊಟ್ಟರು ಬೇಡ, ಅಂಗಿಸುವರ ಸಂಘ. ಹಾಲು ಕೊಟ್ಟರು ಬೇಡ, ಅವಿವೇಕಿಗಳ ಸಂಘ. ಆಸ್ತಿ ಕೊಟ್ಟರು ಬೇಡ, ನಾಸ್ತಿಕರ ಸಂಘ. ಕೋಟಿ ಕೊಟ್ಟರು ಬೇಡ, ಕುಡಕರ ಸಂಘ. ಏ ರಾಮ್ಯ, ನಿನ್ನ ಪಾಡು ನಾಯಿ ಪಾಡಾಯ್ತು. ಓ, ಇತ್ತ ಕಡೆ ಯಾವುದೋ ಒಂದು ಅಕ್ಕಿ ಬರ್ತಾ ಇದೆ, ಬರ್ಲಿ ಬರ್ಲಿ. ಅಕ್ಕಿ ಜೊತೆ ಸಡ್ತಾ ಸುಮಾರು ದಿನ ಕಳೆದವು. ಏ ಚಂದ್ರ ಸೌಕರ್ಯ, ಒಂದ್ ಸ್ವಲ್ಪ ನಿಲ್ಲ.
ಓಯ್, ನನ್ನ ಹೆಸರು ಚಂದ್ರ ಚಕೋರಿ ಅಲ್ಲ, ಮದರಂಗಿ.
ಮದರಂಗೆ ವಾರೇ ವಾ, ನಾನು ನೋಡಿದ ಮೊದಲು ನಿನ್ನಂತ ಸುಂದರ ಚಿತ್ರ. ಆ ಚಿತ್ರ ಬಿಡಿಸ ಕಲಗಾರಿ ಒಂದು ತುಂಬಾ thanks. ಆ ಚಿತ್ರ ನನ್ನ ಬಳಿ ಸಚಿತ್ರವಾಗಬೇಕು.
ನೋಡಿ, ನೀವು ನನ್ನ ತಂದೆಗೆ ಧಣಿ, ಆದ್ರೆ ನನಗಲ್ಲ.
ಸತ್ಯ ನ್ಯಾಯ ಸೂತ್ರ, ಅನ್ಯಾಯ ಅಧರ್ಮ ಮೆಟ್ಟು ಹಾಕೋ ಅಸ್ತ್ರ ಅಂದ್ರೆ ಕರ್ಮವನ್ನು ಕತ್ತರಿಸುವ ಖಡ್ಗ, ಬಡವರಿಗೆ ರಾಕ್ಷಸ, ನಿಮ್ಮಂತ ಹೆಣ್ಣಿಗೆ ರಸಿಕ ರಾಜ.
ಸಾವುಕಾರೆ, ನಾಲಿಗೆ ಒಂದಿಷ್ಟು ಹಿಡಿತದಲ್ಲಿಟ್ಟುಕೊಂಡು ಮಾತನಾಡಿ. ದಾರಿಯಲ್ಲಿ ಒಂಟಿ ಹೇಳು ಸಿಕ್ಕಿದಳಂತ ಮೆರೆಯಬೇಡ, ಮೊದಲು ಮರ್ಯಾದೆ ಕೊಟ್ಟು ಮಾತನಾಡು.
ಮದರಂಗೆ ನೀನೇನು ರಾಮಾಯಣದಲ್ಲಿ ರಾವಣಕದ ಸೀತೆವ ಅಥವಾ ಬ್ರಿಟಿಷರ ಕಾಲದಲ್ಲಿ ಕಿತ್ತೂರು ನಾಳಿದ ಕಿತ್ತೂರು ರಾಣಿ ಚೆನ್ನಮ್ಮಳು? ನೋಡು, ನಾನೇನೋ ವೀರಸೂರ ಅಳದು ಮಣ್ಣಾಗಿ ಹೋಗಿದ್ದಾರೆ. ಅಂತದ್ರಲ್ಲಿ ನೀವೊಂದು ಪಕ್ಷವಾದ ಹಣ್ಣು. ಕೆಲಸಕ್ಕೆ ಬಾರದ ಹಣ್ಣಿನ ಒಡೆಯ ನಾನಾಗಿ ಬಂದ್ರೆ ನಾನು ನಿನಗೆ ಮರ್ಯಾದೆ ಕೊಡಬೇಕ. ನೋಡು, ನಿನಗೆ ಎಷ್ಟು ಬೇಕೋ ಅಷ್ಟು ಕೇಳು, ನಾನು ಕೊಡುತ್ತೇನೆ. ಆದ್ರೆ ಒಂದೇ ಒಂದು ಸಲ ನಾ ಹೇಳಿದಂತೆ ಕೇಳು ಸಾಕು.
ನೋಡಿ ಸಾವುಕಾರೆ, ನೀವು ಶ್ರೀಮಂತರು, ನಾವು ಬಡವರು. ನಾವು ಬಡವರಾದ ಮಾತ್ರಕ್ಕೆ ಈ ನಿಮ್ಮ ಸಿರಿ ಸಂಪತ್ತಿಗೆ ಆಸೆ ಪಟ್ಟು ಶೀಲ ಮಾರಿಕೊಳ್ಳುವುದಿಲ್ಲ.
ಓಹೋ, ಅಂದರೆ ಮೆತ್ತಗೆ ಮಾತಾಡಿ ಅವಣಸಿ ಬಂದ್ರೆ ನಿನಗೆ ಇಷ್ಟ ಇಲ್ಲ ಅಂತ ಕಾಣುತ್ತೆ. ಮತ್ತೇನು ಮಾಡಕ್ಕಾಗುತ್ತೆ? ಯಾರು ಕಾಡನ್ನು ಹೊತ್ತು ಐದು ಅನುಭವಿಸಿ ನಿನ್ನ ಭಕ್ತಷ್ಟು ಮಾನವನು
ಸಾವುಕಾರೆ, ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ನನ್ನ ಶೀಲಕ್ಕೆ ಏನು ಮಾಡಬೇಡಿ.
ಯವ್ವ ಮದರಂಗಿ, ಅವನವನು ಎಲ್ಲಿ ಹಾಳಾಗೋಗೈತೋ ಏನ. ಇಲ್ಲೇ ಮಗ್ಗಲ ಮನ್ಯಾನಾರ ಯಾರನಾರ ಕೇಳಿ ಬಂದಿನಿ, ಇಲ್ಲೇ ಇದ್ರಾಗ ಕೂತೈತೊತ್ತ, ಎಲ್ಲಿ ಹೋಗೈತೋ ಏನ.
ತೋ ಹೊಡ್ಕೋತ ಮಗ ಈ ಕಡೆ ಬಂದ, ನಿನ್ನ ಅಪ್ಪ ಈ ಕಡೆ ಬರಕತ್ತಾನೆ. ಇಲ್ಲಿ ನಡೆದ ವಿಷಯ ಅವನ ಮುಂದೆ ಬಾಯಿ ಬಿಟ್ಟೆ ಅವನ ಪ್ರಾಣ ಯಮಲೋಕಕ್ಕೆ, ನಿನ್ನ ಶೀಲ ಕಾಮಲೋಕಕ್ಕೆ.
ಯವ್ವ ಮಗಳ, ನೀ ಇಲ್ಲೇ ಇದ್ದೀಯಾ? ಅವ್ವ ಇಲ್ಲಿ ದೊಡ್ಡ ಕೂಡ ಹಿಂಗ ಹಾದಿ ಮ್ಯಾಲೆ ನಿಂದಿರಬಾರ್ದು ಯವ್ವ.
ಯಪ್ಪ, ದಾರಿ ಮ್ಯಾಗ ನಾ ನಿಂತಿಲ್ಲ, ಇಲ್ಲ ಅದನಲ್ಲಿ ಇವ ನಿಮ್ಮ ಕಾಮ ತುಂಬಿದ ಸಾಹುಕಾರ.
ಹಾ ಯವ್ವ.
ಇವ ತನ್ನ ತಿಂಡಿ ತೀರ್ಸ್ಕೊಳಕ ನನಗಿಲ್ಲ ರೆಡಿಯಾಗಿ ನಿಂದ್ರಿಸ್ಕೊಂಡಾನ.
ಯವ್ವ, ದೊಡ್ಡವ್ರಿಗೆ ಹಂಗಲ್ಲ ಮಾತಾಡಬಾರ್ದು ಬಿ. ನಡಿ ನಡಿಯವ್ವ, ನೀನು ಮನೆ ಕಡೆ ನಡಿ. ಹಿಂಗ ಹಾದ್ಯಾಗ ಬೀದ್ಯಾಗ ಅಲ್ಲೇ ಇಲ್ಲೇ ನಿಂದಿರಬಾರ್ದು, ನಡಿ ಯವ್ವ.
ಯಪ್ಪ, ಇವ ದೊಡ್ಡವನ ಇವ?
ಓ ಏ ದೊಡ್ಡ.
ನೀ ಬರ ಸ್ವಲ್ಪ ತಡ ಆಗಿತ್ತಂದ್ರ ಇವನು ಚೋಣದಾಗ ಚೇಳ ಬಿಟ್ಟು ಬಿಡ್ತಿದ್ದೆ.
ಹಾ
ಮನಿಗ್ ಬಾ, ಎಲ್ಲಾ ಹೇಳ್ತೀನಂತ.
ಆಯ್ತವ.
ಲೇಟ್ ಇರ್ಲಿ, ಆದ್ರೂ ಮಗಳು ಚೆನ್ನಾಗಿ ಬೆಳೆಸಿದ್ಯಾ. ಸಾಯಂಕಾಲ ಮನೆ ಕಡೆ ಕರೆದುಕೊಂಡು ಬಾ, ನನ್ನ ಹುಡುಗರ ಕೊಟ್ಟು ಕಳಿಸುತ್ತೇನೆ.
ಲೇ ಮಗನ ಸಾವುಕಾರ, ನನ್ನ ಮನೆ ಜಗಲಿಗೆ ಕೈ ಹಾಕಿ ಲೇ ಮಗನ, ಏನ ನಿನಗ ಸುಣ್ಣದ ನೀರು ಹೆಂಗ ಕುಡಿಸ್ಬೇಕು ಅನ್ನೋದು ನನಗ ಗೊತ್ತೈತೆ. ಹೋಗ್ಲಿ ಸಾವುಕಾರ, ಏನು ತಪ್ಪು ತಿಳ್ಕೊಬೇಡ ಅಲ್ರಿ.
ಚಾರ್ಲಿ, ಏನು ವಿಚಾರ ಮಾಡ್ತೀರಿ? ಯಾಕೆ ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲವೇ?
ಅಲ್ಲ ದಣ್ಯರ, ನಿಮ್ಮ ನಂಬಲಾರ್ದ ಮತ್ತಾರು ನಂಬೇಕ್ರಿ ಅಪ್ಪ?
ಹಾಗೆಲ್ಲ ಚಾರ್ಲಿ, ಆದ್ರೂ ಚಾರ್ಲಿ ಮಗಳು ಚಿತ್ರಪಟ್ಟು ನನ್ನ ಚಿತ್ರವನ್ನೇ ವಿಚಿತ್ರ ಮಾಡಿದೆ. ಆದಷ್ಟು ಬೇಗನೆ ಆ ಚಿತ್ರಕ್ಕೆ ಬಣ್ಣ ತುಂಬುವ ಕಲಾಕಾರನಾಗಬೇಕು.
ಈ ಸೊಕ್ಕ ಬಂದ ಕೋಣೆಗೆ ನೀರ ಹೆಂಗ ಕೂಡ್ಸ್ಬೇಕನ್ನೋದು ನನಗ ಚೆನ್ನಾಗಿ ಗೊತ್ತೈತಿ.
ಅಂದರೆ ನಿನ್ನ ಮಾತಿನ ಅರ್ಥ?
ನೀವು ರಾಮಣ್ಣಗ ಕುಡಿಸಿದ ನೀರು ಇನ್ನ ಬ್ಯಾಸ್ಗೈತ್ರಿ, ಆದ್ರೂ ಆ ಹುಲಿಯನ ಕೈಯಾಗ ಸಿಕ್ಕರ ನಮ್ಮನ್ನ ತೆರ್ಕೆ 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 ಮಾಡ್ತಾನ್ರಿ ಅಪ್ಪ. ಅದಕ್ಕ ಇದ್ರ ಅವಂಗ ಇದ್ರಿಗೆ ಹಾಕಬ್ಯಾಡ್ರಿ, ಇದ್ರಿಗೆ ಹಾಯ್ಬ್ಯಾಡ್ರಿ ಅಂತ ನಿಮಗ ರಗಡ್ ಸಲ ಬಡ್ಕೊಂಡ್ ಬಿಟ್ರಿ. ಆದ್ರೂ ಇದ್ರಿಗೆ ಅವತರ ಅಂದ ಬಳಕ ನನಗೆ ಏನು ಮಾಡಕ್ ಆಕತ್ರಿ ಅಪ್ಪ?
ಚಾರ್ಲಿ, ಅದಕ್ಕೂ ಸಮಯ ಸದ್ಯಕ್ಕೆ ಫಿಕ್ಸ್ ಮಾಡಿದ್ದೇನೆ. ಕಾದು ನೋಡು. ದೇಶಕ್ಕೆ ಒಬ್ಬನೇ ಪ್ರಧಾನಿ, ರಾಜ್ಯಕ್ಕೆ ಒಬ್ಬನೇ ಮಂತ್ರಿ, ಈ ನಾಟಕಕ್ಕೆ ಒಬ್ಬನೇ ಖಳನಾಯಕ. ಆ ಕಳ್ಳಕ್ಕೆ ನಾನೇ ಇರುವಾಗ ಆ ಕತೆಗೆ ಸತ್ಯದಂತೆ ಆಡಿ ಆ ಉಳಿಯಲ ಬಾಳಿ ನಾನು ಯಾರು ಹೋದರೆ ನಾನು ಎದುರು ಹೋದ್ರ ಕಾಂತನೇ.
ಯಪ್ಪಾರ ದಣ್ಯರ, ಯಪ್ಪ ದಣ್ಯರ, ಆ ಹುಲಿಯ ಎತ್ತ ಕಡೆ ಬರಕತ್ತಾನ್ರಿ ಅಪ್ಪ. ಸರ್ದಿಂದ್ರಿ ಯಾಕೋ ನನಗ ಭಯ ಭಯ ಆಗಾಕತ್ ಬಿಟ್ಟತ್ರಿ ಅಪ್ಪ. ಸರ್ದ ಎತ್ತು ಬರ್ರಿ, ನಡಿ ಹೋಗೋಣ ಬರ್ರಿ, ಇನ್ನ ಹೋಗೋಣ ಬರ್ರಿ.
ಲೇ ಚಾರ್ಲಿ, ವೈರಿಗೆ ಎದುರು ಹೋಗುವ ಜಯ ಮಾಡ ಈ ವಜ್ರಕಾಂತ ಲೈಫ್ ನಲ್ಲೇ ಇಲ್ಲ. ಲೇ ಚಾರ್ಲಿ,
ಹೋರಿ.
ಈ ಊರಿನ ಜನರು ಇತ್ತಿತ್ತಲಾಗೆ ರೋಷ ದೋಷ ಎಲ್ಲ ಹಾಳಾಗಿ ಹೋಗಿದೆ. ಕ್ರಾಂತಿಕಾರಿ ಅಂತೆ ಹೋರಾಡ್ತಿರೋರು ಈ ಜನ ಮಂದಗಾಮಿ ಅಂತೆ ಅಲ್ಲೇ ಮಾರಿ ಜೀವನ ಸಾಗುತ್ತಿದ್ದು ನೋಡಿದ್ರೆ ನನಗೆ ನಗು ಬರುತ್ತೆ.
ಬಾಯಿ ಮುಚ್ಚಲೇ ನಾ ಮರ್ದ. ಈ ದೇಹದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರನ ರಕ್ತ ಹರಿಯುತ್ತದೆ. ಹುಟ್ಟುತ್ತಲೇ ರೈತರ ಏಳಿಗೆಗಾಗಿ ಹೋರಾಟ ಮಾಡಲು ಛಲ ತೊಟ್ಟ ಛಲಗಾರ ಇವನು.
ಹಾಗಾದ್ರೆ ಎಲ್ಲಿದೆ ನಿಮ್ಮ ರೈತ ಸಂಘ? ರೈತ ಸಂಘದ ಪರಿಸ್ಥಿತಿ ನರಕಿತ್ತು ನಾಯಂತಾಗಿದೆ ನಿಮ್ಮ ರೈತ ಸಂಘದ ಪರಿಸ್ಥಿತಿ.
ಲೇ ಹುಚ್ಚ ನಾಯಿ, ರೈತರು ನನ್ನ ದೇವರು, ರೈತ ಸಂಘ ನನ್ನ ದೇವಾಲಯ. ಆ ದೇವರ ಬಗ್ಗೆ ಇನ್ನೊಮ್ಮೆ ಹೀಯಾಳಿಸಿದರ ಮಗನೇ, ಕತ್ತರಿಸುವ ಮಗನ ನಿನ್ನ ಕತ್ತನ್ನು.
ಕತ್ತರಿಸಿಕೊಳ್ಳಲು ಕೈ ಬೇಕು ಹೆಂಗಸರಲ್ಲ. ನಿನಗೂ ಇನ್ನೊಂದು ವಾರ ಸಮಯ ಕೊಡುತ್ತೇನೆ. ನೀನಾಗಿ ನೀನೇ ಈ ರೈತ ಸಂಘಕ್ಕೆ ವಜ್ರಕಾಂತನೆ ಎಂದು ಘೋಷಿಸಿದರೆ ಒಳ್ಳೆಯದು, ಇಲ್ಲವಾದರೆ ಎದುರಾದವರ ಹೆಣದ ಮೇಲೆ ಏರಿ ರೈತ ಸಂಘದ ಅಧ್ಯಕ್ಷ ಸ್ಥಾನ ಕಟ್ಟಬೇಕಾಗುತ್ತದೆ. ಹತ್ತರ
ಲೇ ವಜ್ರ, ಹೆಣದ ಮೇಲೆ ನೀನು ಏರುವೆ ಮಗನ, ಇಲ್ಲ ಬಲಿ ಕೊಡು ಕುರಿ ನೀನಾಗುತ್ತೋ ನಾನು ನೋಡೇ ಬಿಡ್ತೇನೆ ಮಗನ.
12 ಬಾರು ಬಂದೂಕಿನಿಂದ ನಿನ್ನನ್ನು ಸುಟ್ಟು ಬೂದಿ ಬೂದಿ ಮಾಡ್ತಾನೆ ಮಗನೇ.
ತೂ ಬಂಡ ಬಡ್ಡಿ ಮಗನೇ, ನೀ ಬಂದೂಕು ತೋರಿಸಿದ್ರೆ ಎದರಿ ಓಡಿ ಹೋಗುತ್ತಾನೆಂದು ತಿಳಿದರೆ ಅದು ನಿನ್ನ ಮೂರ್ಖತನ. ನಿನ್ನ ಬಂದೂಕಿನ 12 ಗುಂಡು ನನ್ನ ಎದೆ ಬಗೆದರು ಮಗನೇ. ಈ ಪರಶುರಾಮನ ಪಾಶುಪತಾಸ್ತ್ರ ನನ್ನ ರುಂಡವನ್ನು ಚೆಂಡಾಡಿ ತಾಯಿಗೋಸ್ಕರ ದೇವತಾಸುರ ಚಕ್ರಾಸುರ ಸಂಹಾರ ಮಾಡಿದ ಆ ನಿನ್ನ ಶನಿ ಕೂಡ ಅಡ್ಡ ಬಂದರು ನಿನ್ನನ್ನು ಬಿಡುವುದಿಲ್ಲ. ನೀ ಮಾಡುವ ಪ್ರತಿಯೊಂದು ಕೆಲಸಕ್ಕೆ ಅಡ್ಡಗಾಲ ಹಾಕಿ ನಿನ್ನನ್ನು ಉದ್ದುದ್ದಾಗಿ ಕತ್ತರಿಸಿ ನಮ್ಮೂರ ಅಕ್ಷಿಬಾಗಲಿ ತೂಗ ಕಟ್ಟಲಿಲ್ಲ ಮಗನ. ನನ್ನ ಹೆಸರು ಕನಕದಾಸರ ವಂಶದಲ್ಲಿ ಹುಟ್ಟಿ ಕ್ರಾಂತಿವೀರ ಸಂಗೊಳ್ಳಿ ಅವತಾರ ತಾಯ್ದ ಗಂಡುಗಲಿ ಹುಲಿಯದೇ ಅಲ್ಲ.
ಯಪ್ಪ ಸಾವ್ಕಾರ, ಈ ಹುಲಿಯನ ಮಾತು ಕೇಳಿದ್ರ ನಮಗ ತೊಂಡಿ ಜರನ ಮುಗ್ದಂಗಾತ. ಇಲ್ಲಿಗೆ ನಮ್ದು ಕತ್ತಿನ ಮುಗ್ದ ಹೋತ್ ನಡ್ರಿ ಯಪ್ಪ.
ಲೇ ಮುಟ್ಟ, ಇನ್ನ ಕವಿ ಬರೆದ ಕತೆ ಮುಗಿದಿಲ್ಲ, ಈಗ ತಾನೇ ಪ್ರಾರಂಭವಾಗಿದೆ. ಲೇಟರ್ಲಿ ಇಂಥ ಜುಜಿ ಪಡೆ ಬಿಕಾರಿಗಳು ನನ್ನ ಡೈರಿ, ನನ್ನ ಜೀವನ ಡೈರಿಯಲ್ಲಿ ಲಾ ಹೊಡೆದೋಗಿದ್ದಾರೆ ಅದೆಷ್ಟೋ ಜನ.
ಹೋರಿಯಪ್ಪ.
ಇವನು ಯಾವ ಲೆಕ್ಕ?
ಹಾ.
ಅಲ್ರಿ ಸಾವುಕಾರ, ನಾ ಬ್ಯಾಡ ಬ್ಯಾಡ ಅಂದ್ರ ಕೈಯಾಗ ಕಡ್ಡಿ ಕೊಟ್ಟು ಹೇಳಿನಿ, ಆದ್ರೂ ಬಂದ ಆ ಹುಲ್ಯಾಗ ಹಾಯ್ತೀನ ಅಂದ್ರ ನನಗೆ ಏನು ಮಾಡಕತ್ರಿ?
ಚರ್ಲಿ, ಇವನು ಬಹಳ ದಿನ ಬದುಕಲು ಬಿಡಬಾರದು.
ಓರಿ. ಹೌನ್ರಿ ಅಪ್ಪ.
ಸದ್ಯದಲ್ಲಿ ಸಮಯ ಫಿಕ್ಸ್ ಮಾಡಿ, ಸೂಕ್ತ ಪ್ಲಾನ್ ಮಾಡಿ
ಹೌನ್ರಿ. ಹೌನ್ರಿ.
ಈ ರೌಡಿ ಚಾಲಕನ ಕರೆಸಿಕೊಂಡು ಸೂಕ್ತ ಪ್ಲಾನ್ ಮಾಡಿ ಕತ್ತರಿಸಬೇಕು. ಸಕ್ಕಿನ ದೇಹವನ್ನು ನಾವು ನೋಡಿಕೊ ಕಾಡಿಸಿ ನಗಬೇಕು. ಈ ಊರಿನ ಜನರು ನರಳಿ ನರಳಿ ಸಾಯಬೇಕು.
ಅಂತೂ ಇಂದ ಸುಣ್ಣದ ನೀರ ಕುಡಿಸಿದಂಗ ಆತ. ಆತ್, ನಡಿ ನಡಿ, ಹೋಗು ನಡ್ರಿ.